ನಮಸ್ಕಾರ, Kannada clinic ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮಗೆ ಓನ್ಲಿ ವಾಟ್ಸ್ ನೀಡೆಡ್ ಅವರ Whey protein review ಹಾಗೆಯೇ ಅನ್ಬಾಕ್ಸಿಂಗ್ನ ನಾನು ಮಾಡ್ತಾಯಿದ್ದೀನಿ. ಸೊ ಈಗ ನಾನು ಒನ್ ಕೆ ಜಿ ಪ್ಯಾಕೆಟ್ನ ತರಿಸಿದ್ದೆ. ಸೊ ನೋಡ್ಬೋದು, ಬಾಕ್ಸಲ್ಲಿ ತುಂಬಾ ಬುಕ್ಲೆಟ್ಸ್ ಇದೆ. ಸೊ ಇವನ್ನೆಲ್ಲ ನೀವು ಕುತ್ಕೊಂಡು ಒಂದು ಸರ್ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಎಲ್ಲನೂ ಓದ್ಬೋದು. ಸೊ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಈ ಪ್ರೋಟೀನ್ ಬಗ್ಗೆ ಸಿಗುತ್ತೆ. ಒಂದು ಮೆಟಲ್ ಸ್ಪ್ರಿಂಗ್ ಕೊಟ್ಟಿದ್ದಾರೆ, ಹಾಗೆಯೇ ಒಂದು ಶುಗರ್ ಬೋರ್ಡ್ನ ಕೊಟ್ಟಿದ್ದಾರೆ. ಈ ಒಂದು Whey protein ಬಂದುಬಿಟ್ಟು ನಿಮಗೆ ಅರ್ಧ ಕೆ ಜಿ ಹಾಗೆಯೇ ಒನ್ ಕೆ ಜಿ ಎರಡು ವೇರಿಯಂಟಲ್ಲಿ ಸಿಗುತ್ತೆ. ಸೊ ನಾನು ಒನ್ ಕೆ ಜಿ ಪ್ಯಾಕೆಟ್ನ ಆರ್ಡರ್ ಮಾಡಿದ್ದೀನಿ. ಇದರ ಕಾಸ್ಟ್ ಎಷ್ಟಾಗುತ್ತೆ ಅಂತ ಹೇಳಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಹಾಗೆಯೇ ಇದು ಚೇಂಜ್ ಆಗ್ತಾ ಇರೋದ್ರಿಂದಾಗಿ ನಾನು ಲಿಂಕ್ನ ಕೊಡ್ತೀನಿ. ಸೊ ಡೈರೆಕ್ಟಾಗಿ ಅವ್ರ ವೆಬ್ಸೈಟ್ಗೆ ಹೋಗಿ ನೀವು ಚೆಕ್ಕಿನ್ನ ಮಾಡ್ಬೋದು. Due to G S T benefits ಇದರ ಒಂದು ಪ್ರೈಸ್ ಸ್ವಲ್ಪ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು ಇವಾಗ. ಇದರ ನ್ಯೂಟ್ರಿಷನಲ್ ಫ್ಯಾಕ್ಟ್ಸ್ನ ನೀವು ನೋಡೋದಾದರೆ ಟ್ವೆಂಟಿ ಫೋರ್ ಗ್ರಾಮ್ಸ್ ಅಷ್ಟು ಪ್ರೋಟೀನ್ ಒನ್ ಸ್ಕೂಪಲ್ಲಿ ಸಿಗುತ್ತೆ ನಿಮಗೆ. ಒನ್ ಸ್ಕೂಪಲ್ಲಿ ತರ್ಟಿ ತ್ರೀ ಗ್ರಾಮ್ಸ್ ಅಷ್ಟು ಪೌಡರ್ನ ನೀವು ಸ್ಕೂಪ್ ಮಾಡ್ಬೋದು. ಹಾಗೆಯೇ ಈ ತರ್ಟಿ ತ್ರೀ ಗ್ರಾಮ್ ಸ್ಕೂಪ್ ಅಂದರೆ ಒನ್ ಸ್ಕೂಪಲ್ಲಿ ಫೈವ್ ಪಾಯಿಂಟ್ ಟೂ ಗ್ರಾಮ್ಸ್ ಅಷ್ಟು ಬಿ ಸಿ ಡಬ್ಲ್ಯೂ ಎ ಕೂಡ ಇದರಲ್ಲಿ ಇದೆ. ಇದರ ಪ್ಯಾಕೇಜಿಂಗ್ನ ನೀವು ನೋಡ್ಬೋದು, ತುಂಬಾ ಸಿಂಪಲ್ ಆಗಿದೆ. ಹಾಗೆಯೇ ಎಲ್ಲ ಡೀಟೇಲ್ಸ್ನ ಕ್ಲೀನಾಗಿ ಮೆನ್ಷನ್ ಮಾಡಿದ್ದಾರೆ. ಕಂಪ್ಲೀಟಾಗಿ ನೀವು ಒಂದು ಸರ್ತಿ ಕುತ್ಕೊಂಡು ಇದನ್ನು ಎಲ್ಲ ಓದ್ಬೋದು. ಇದರಲ್ಲಿ ನೀವು ನೋಡ್ತಾ ಇರ್ಬೋದು, ಆ್ಯಡೆಡ್ ಶುಗರ್ಸ್ ಬಂದುಬಿಟ್ಟು ಝೀರೋ ಇದೆ. ಇದರಲ್ಲಿ ಯಾವುದೇ ರೀತಿಯಾದಂತಹ ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ನ ಅವರು ಆ್ಯಡ್ ಮಾಡಿಲ್ಲ. ಸೊ ಯಾವ ರೀತಿ ಇದಕ್ಕೆ ಸ್ವೀಟ್ನೆಸ್ನ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಅವರು ಸ್ಟೀವಿಯಾನ ಯೂಸ್ ಮಾಡಿದ್ದಾರೆ. ಸೊ ಹಾಗಾಗಿ ಈ ಪ್ರೋಟೀನ್ನ ಕನ್ಸ್ಯೂಮ್ ಮಾಡಿದ ಮೇಲೆ ಸ್ವಲ್ಪ ಆಫ್ಟರ್ ಟೇಸ್ಟ್ ನಿಮ್ಮ ಬಾಯಲ್ಲಿ ಫೀಲ್ ಆಗುತ್ತೆ, because ಅವರು ಯಾವುದೇ ರೀತಿಯಾದಂತಹ ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ನ ಯೂಸ್ ಮಾಡಿಲ್ಲ. ಹಾಗೆಯೇ ಇದು ಓವರ್ ಸ್ವೀಟ್ ಕೂಡ ನಿಮಗೆ ಅನಿಸೋದಿಲ್ಲ, ತುಂಬಾ ಮೈಲ್ಡ್ ಟೇಸ್ಟ್ ಮತ್ತು ಸ್ವೀಟ್ನೆಸ್ನ ನಿಮಗೆ ಇದು ಕೊಡುತ್ತೆ. ಇದು ಪ್ಯಾಕೆಟ್ನ ಫ್ರಂಟ್ ಸೈಡ್ ನೀವು ಎಲ್ಲ ವ್ಯೂಸ್ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಇದೆ. ಸೊ ಇದರ ಹಿಂದ್ಗಡೆ ನೀವು ನೋಡೋದಾದರೆ ಇದರಲ್ಲೂ ತುಂಬ ಡೀಟೇಲ್ಸ್ ಕೊಟ್ಟಿದ್ದಾರೆ. ಬಟ್ ಇಂಗ್ರೀಡಿಯೆಂಟ್ಸ್ ಲಿಸ್ಟ್ ಬ್ರೀಫಾಗಿ ನೋಡೋದಾದರೆ whey protein concentrate ninety three percent, ಹಾಗೆಯೇ ಇಮಲ್ಸಿಫೈಯರ್ ಇದೆ, ಕೊಕಾ ಪೌಡರ್ ಇದೆ ಮತ್ತು ಸ್ವೀಟ್ನರ್ ಇದೆ. ಸ್ವೀಟ್ನರ್ ನಾನು ಆಗಲೇ ಹೇಳಿದಾಗೆ ಸ್ಟೀವಿಯಾ ಇದೆ. ಸೊ ಈ ಒಂದು ಪ್ಯಾಕೆಟಲ್ಲಿ ನಿಮಗೆ ಒಂದು ಸ್ಕೂಪ್ ಕೂಡ ಸಿಗುತ್ತೆ. ನೋಡ್ಬೋದು, ಈ ಪೌಡರ್ ಈ ಥರ ಇದೆ. ಪ್ಯಾಕೆಟ್ ಓಪನ್ ಮಾಡಿದ ತಕ್ಷಣವೇ ನಿಮಗೆ ಆ ಕೊಕೋವಾ ಪೌಡರ್ ಸ್ಮೆಲ್ ಬರುತ್ತೆ ತುಂಬಾ ಪ್ರಾಮಿನೆಂಟಾಗಿ. ಸೊ ಈಗ ಒಂದು ಸ್ಕೂಪಲ್ಲಿ ಅವ್ರು ಹೇಳಿದ ಥರನೇ ತರ್ಟಿ ತ್ರೀ ಗ್ರಾಮ್ಸ್ ಅಷ್ಟು ಪ್ರೋಟೀನ್ ಬರುತ್ತೆ. ಹೌದು, ನಾನು ಕೂಡ ಚೆಕ್ ಮಾಡಿದ್ದೀನಿ. ತರ್ಟಿ ತ್ರೀ ಗ್ರಾಮ್ಸ್ ಅಷ್ಟು ನಾವು ಇದರಲ್ಲಿ ಸ್ಕೂಪ್ ಔಟ್ನ ಮಾಡ್ಬೋದು. ಈಗ ನಾನು ಈ ಒಂದು ಸ್ಕೂಪ್ ಪ್ರೋಟೀನ್ನ ನಾನು ಶೇಕರ್ಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ವಾಟರ್ ಕೂಡ ಹಾಕ್ತೀನಿ. Around two hundred M L water ನೀವು ಹಾಕ್ಬೋದು. ಹಾಗೆಯೇ ಅವ್ರು ಹೇಳಿದ ಥರನೇ ನೀವು ಇದರಲ್ಲಿ ಈ ಮೆಟಲ್ ಸ್ಪ್ರಿಂಗ್ ಏನು ಕೊಟ್ಟಿದ್ದಾರೆ ಅದನ್ನು ಹಾಕಬೇಕು. ಅವರ ಒಂದು ಪ್ರೋಟೀನ್ ಪೌಡರಲ್ಲಿ ಸ್ವಲ್ಪ ಮಿಕ್ಸಿಬಿಲಿಟಿ ಇಶ್ಯೂ ಇರೋದ್ರಿಂದಾಗಿ ನೀವು ಇದನ್ನು ಈ ಸ್ಪ್ರಿಂಗ್ನ ಯೂಸ್ ಮಾಡಿ ಒನ್ ಮಿನಿಟ್ ಅಷ್ಟು ಶೇಕ್ ಮಾಡೋದ್ರಿಂದ ಅದರ ಒಂದು ಮಿಕ್ಸಬಿಲಿಟಿ ಏನಾಗುತ್ತೆ, ತುಂಬಾ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ನಾನು ಒನ್ ಮಿನಿಟ್ ಶೇಕ್ ಮಾಡಿದ ನಂತರ ನಾನು ಅಬ್ಸರ್ವ್ ಮಾಡಿದ್ದು ಏನಂತ ಹೇಳಿದರೆ, ತುಂಬಾ ಫ್ರಾತ್ ಆಗುತ್ತೆ. ಸೊ ಯೂಶ್ವಲಿ ನಾನು ಯೂಸ್ ಮಾಡಿರೋ ಪ್ರೋಟೀನ್ ಪೌಡರ್ಗಳಲ್ಲಿ ಇಷ್ಟೊಂದು ಫ್ರಾತ್ ಆಗಲ್ಲ, ಬಟ್ ಈ ಪ್ರೋಟೀನಲ್ಲಿ ಫ್ರಾತ್ ಆಗುತ್ತೆ. ಹಾಗೆಯೇ ನೀವು ಫಸ್ಟ್ ಟೈಮ್ ಕುಡಿದಾಗ ಇದು ತುಂಬಾ ಟೇಸ್ಟ್ಲೆಸ್ ಅನಿಸುತ್ತೆ ಸ್ವಲ್ಪ, ಯಾಕಂದರೆ ನ್ಯಾಚುರಲ್ ಏನು ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ ಯೂಸ್ ಮಾಡಿಲ್ಲದೆ ಇರೋದ್ರಿಂದಾಗಿ ಸ್ವಲ್ಪ ಸ್ವೀಟ್ ಕಡಿಮೆ ಅನಿಸ್ಬೋದು ನಿಮಗೆ. But overall it's a good protein, clean protein, must try.